Wants to assure you this morning is precious I would also like to say that there was a tangible presence of the Lord he said my goodness will pursue them their children and yet the pain was not subsided on the pain scale again life that's being transformed that's not easy ಯೋಬನ ಗ್ರಂಥ ಒಂದನೇ ಅಧ್ಯಾಯ ಇಪ್ಪತ್ತರಿಂದ ಇಪ್ಪತ್ತೆರಡು ವಾಕ್ಯಗಳನ್ನು ನಾವು ಓದಿಕೊಂಡು ಕೆಲವು ವಿಷಯಗಳನ್ನು ಇದರಿಂದ ನಾವು ಕಲಿತುಕೊಳ್ಳುವಂಥವರಾಗೋಣ ಯೋಬನು ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಆಗ ಯೋಬನು ಎದ್ದು ಮೇಲಂಗಿಯನ್ನು ಹರಿದುಕೊಂಡು ತಲೆ ಬೋಳಿಸಿಕೊಂಡು ನೆಲದ ಮೇಲೆ ಅಡ್ಡ ಬಿದ್ದು ದೇವರನ್ನು ಆರಾಧಿಸಿ ಏನೂ ಇಲ್ಲದವನಾಗಿ ತಾಯಿಯ ಗರ್ಭದಿಂದ ಬಂದೆನೋ ಏನು ಇಲ್ಲದವನಾಗಿಯೇ ಗತಿಸಿ ಹೋಗುವೆನು ನನಗಿರುವುದನ್ನೆಲ್ಲ ಯಹೋವನೇ ಕೊಟ್ಟನು ಅವುಗಳನ್ನು ಯಹೋವನೇ ತೆಗೆದುಕೊಂಡನು ಯಹೋವನ ನಾಮಕ್ಕೆ ಸ್ತೋತ್ರವಾಗಲಿ ಎಂದು ಹೇಳಿದನು ಇದೆಲ್ಲದರಲ್ಲಿಯೂ ಯೋಬ್ಬನು ಪಾಪ ಮಾಡಲಿಲ್ಲ ದೇವರ ಮೇಲೆ ತಪ್ಪು ಹೊರಿಸಲು ಇಲ್ಲ ಹಾಳೆ ಇದು ಸತ್ಯವೇದದಲ್ಲಿ ಬರೆಯಲ್ಪಟ್ಟಿರ್ತಕ್ಕಂಥ ಒಂದು ಭಾಳ ಶಕ್ತಿಯುತವಾದ ನಂಬಿಕೆಯಿಂದ ತುಂಬಿರತಕ್ಕಂಥ ಮಾತಾಗಿದೆ ಹಾಲ ಇದೆಲ್ಲ ಸನ್ನಿವೇಶ ನಿಮಗೆ ಗೊತ್ತೇ ಇದೆ ಕಳೆದ ವಾರ ಕೂಡ ಯೋಬನ ಬಗ್ಗೆ ಪ್ರಸಂಗ ಮಾಡಿದ್ದೆ ಆ ಯೋಬನು ಆ ದಿನಗಳಲ್ಲಿ ತಾನು ಜೀವಿಸಿದಂಥ ಕಾಲದಲ್ಲಿ ಅತಿ ಶ್ರೀಮಂತವಾದ ವ್ಯಕ್ತಿಯಾಗಿದ್ದ ಟಾಪ್ ರಿಚ್ ಪರ್ಸನ್ ಆಫ್ ಇಸ್ ಟೈಮ್ ಅದೇ ಸಮಯದಲ್ಲಿ ಅತಿ ನೀತಿವಂತನು ಕೂಡ ಆಗಿದ್ದ ದೇವರಿಂದಲೇ ಸ್ವತಃ ದೇವರಿಂದಲೇ ನೀತಿವಂತನೆಂಬುದಾಗಿ ಕರೆಸಿಕೊಂಡಂಥ ವ್ಯಕ್ತಿಯಾಗಿದ್ದ ಆದರೆ ಅಕಸ್ಮಾತಾಗಿ ಸಡನ್ಲಿ ಒಂದು ದಿನ ಆತನ ಜೀವನದಲ್ಲಿ ಒಂದ್ರ ಮೇಲೆ ಒಂದು ದುರ್ಘಟನೆ ನಡೆಯುತ್ತೆ ಯಾರೋ ಬೇರೆ ದೇಶದ ಶತ್ರುಗಳು ಬಂದು ಆತನ ಕತ್ತೆಗಳನ್ನು ಒಂಟೆಗಳನ್ನು ಎಲ್ಲ ಕತ್ಕೊಂಡು ಹೋಗ್ತಾರೆ ಆಳುಗಳನ್ನು ಕೊಂದಾಕ್ತಾರೆ ಆಕಾಶದಿಂದ ಬೆಂಕಿ ಬಿದ್ದು ತಮ್ಮ ಮಕ್ಕಳೆಲ್ಲ ಕೂಡ ಏಳು ಜನ ಗಂಡು ಮಕ್ಕಳು ಮೂರು ಜನ ಹೆಣ್ಣು ಮಕ್ಕಳು ಕೂಡ ಅವರು ಔತಣವನ್ನು ಆಚರಿಸುವಾಗ ಮೇಲಿಂದ ಬೆಂಕಿ ಬಿದ್ದು ಆ ಮನೆ ಸುಟ್ಟೋಗಿ ಒಂದೇ ನಿಮಿಷದಲ್ಲಿ ತನ್ನ ಎಲ್ಲ ಮಕ್ಕಳು ಕೂಡ ಸಾಯ್ತಾರೆ ಆ ಒಂದು ದುರ್ಘಟನೆಯನ್ನು ಎಲ್ಲರೂ ಕೂಡ ಊಹಿಸಿಕೊಳ್ಳಿ ಎಷ್ಟು ಎಂಥ ಒಂದು ನೋವು ಆತನಿಗೆ ಆಗಿರ್ಬೋದು ಎಂಥ ಒಂದು ಹಾನಿ ಆತನಿಗೆ ಆಗಿರ್ಬೋದು ಎಂಬುದಾಗಿ ಒಂದು ನಿಮಿಷ ಎಲ್ಲರೂ ಕೂಡ ಯೋಚನೆ ಮಾಡೋಂಥರಾಗೋಣ ಆ ರೀತಿಯಾಗಿ ನಮ್ಮ ಜೀವನದಲ್ಲಿ ಏನಾದರೂ ನಾವು ಯಾವ ರೀತಿಯಾಗಿ ಪ್ರತಿಕ್ರಿಯಿಸ್ತೇವೆ ಇಷ್ಟು ಬಾಧೆ ಇಷ್ಟು ಕಷ್ಟ ಇಷ್ಟು ನೋವು ಇಷ್ಟು ಹಾನಿ ಇಲ್ಲಿ ಕುಳಿತರೆ ಯಾರಿಗಾದರೂ ಆಗಿದೆಯಾ ಆನ್ಲೈನಲ್ಲಿ ನೋಡ್ತಾರೆ ಆಗಿದೆಯಾ ಅದರಾಗಿದೆಯಾ ಆಗಿದೆಯಾ ಆದರೆ ನಾವು ಯಾವ ರೀತಿಗೆ ಪ್ರತಿಕ್ರಿಯೆ ತೋರಿಸ್ತೇವೆ ನಮ್ಮ ಜೀವನದಲ್ಲಿ ನಾವು ಎದುರಿಸುವ ಸವಾಲುಗಳಿಗೆ ಕಷ್ಟಗಳಿಗೆ ಸೋಲುಗಳಿಗೆ ಅವಮಾನಗಳಿಗೆ ತೊಂದರೆಗಳಿಗೆ ನಿಂದೆಗಳಿಗೆ ನಾವು ಯಾವ ರೀತಿಯಾಗಿ ಪ್ರತಿಕ್ರಿಯೆ ತೋರಿಸ್ತಾ ಇದ್ದೀವಿ ಎಂಬುದಾಗಿ ನಾವು ಕಂಪೇರ್ ಮಾಡ್ಕೊಳ್ಳೋಣ ಯೋಬನು ಯಾವ ರೀತಿಯಾಗಿ ಪ್ರತಿಕ್ರಿಯಿಸ್ದ ನಾವು ಯಾವ ರೀತಿಯಾಗಿ ಪ್ರತಿಕ್ರಿಯಿಸ್ತಾ ಇದ್ದೇವೆ ಎಂಬುದಾಗಿ ಒಂದು ನಿಮಿಷ ಎಲ್ಲ ಕೂಡ ಯೋಚನೆ ಮಾಡಿ ತಕ್ಷಣ ಆಫೀಸ್ಗೆ ಹೋಗ್ತೀರಾ ಒಂದು ನಿಮಗೆ ನ್ಯೂಸ್ ಸಿಗುತ್ತೆ ನೀವು ನಿಮ್ಮ ಕೆಲಸದಿಂದ ತೆಗೆಲುಪಟ್ಟಿದ್ದೀರಾ ಎಂಬುದಾಗಿ ಯು ಆರ್ ಫೈರ್ಡ್ ನಿಮ್ಮ ಪ್ರತಿಕ್ರಿಯೆ ಏನಾಗಿರುತ್ತೆ ಡಾಕ್ಟ್ರ್ ಹತ್ರ ಹೋಗ್ತೀರಾ ನಾರ್ಮಲ್ ಚೆಕಪ್ಗೋಸ್ಕರ ಒಂದು ರಿಪೋರ್ಟ್ ಬರುತ್ತೆ ಬ್ಲಡ್ ರಿಪೋರ್ಟು ಸ್ಕ್ಯಾನ್ ರಿಪೋರ್ಟು ನಿಮ್ಮ ದೇಹದಲ್ಲಿ ಏನೋ ಪ್ರಾಬ್ಲಮ್ ಇದೆ ಅಂತ ಹಾರ್ಟ್ ಪ್ರಾಬ್ಲಮ್ಮು ಕಿಡ್ನಿ ಪ್ರಾಬ್ಲಮ್ಮು ಲಿವರ್ ಪ್ರಾಬ್ಲಮ್ಮು ಲಂಗ್ಸ್ ಪ್ರಾಬ್ಲಮ್ಮು ಏನೋ ಇದೆ ಅಂತ ನ್ಯೂಸ್ ಬಂತು ರಿಪೋರ್ಟ್ ಕಾಣಿಸ್ತಾ ಇದೆ ನಿಮ್ಮ ಪ್ರತಿಕ್ರಿಯೆ ಯಾವ ರೀತಿ ಇರುತ್ತೆ ಇನ್ನು ನಿಮ್ಮ ಜೀವನದಲ್ಲಿ ಏನೋ ಒಂದು ಬಿಸ್ನೆಸ್ ಕಳ್ಕೊಂಡ್ರು ಹಣ ಕಳ್ಕೊಂಡ್ರು ವ್ಯಾಪಾರ ಕಳ್ಕೊಂಡ್ರು ಆಸ್ತಿ ಕಳ್ಕೊಂಡ್ರು ಯಾರೋ ಆ್ಯಕ್ಸಿಡೆಂಟ್ ಆಗೋ ದುರ್ಘಟನೆ ನಡೆದು ಅಪಘಾತ ಆಯಿತು ಯಾರೋ ಸತ್ತೇ ಹೋಗ್ಬಿಟ್ರು ನಿಮ್ಮ ಭಾಳ ಆತ್ಮಿಕವಾದವರು ಆಗ ನಿಮ್ಮ ಪ್ರತಿಕ್ರಿಯೆ ಏನಾಗಿರುತ್ತೆ ಈ ರೀತಿಯಾಗಿರುತ್ತಾ ಯೋಬನು ಒಂದೇ ದಿನದಲ್ಲಿ ತನ್ನ ಆಸ್ತಿನ ಕಳ್ಕೊಂಡ ಹಣ ಕಳ್ಕೊಂಡ ಮಕ್ಕಳನ್ನ ಕಳ್ಕೊಂಡ ಎಲ್ಲ ಕಳ್ಕೊಂಡಾಗ ಕೂಡ ಆತನ ಪ್ರತಿಕ್ರಿಯೆ ನೋಡಿದ್ರೆ ನೋಡಿದ್ರೆ ಯಾವ ರೀತಿ ಇದೆ ಯಾವ ರೀತಿ ಇದೆ ಎಲ್ಲ ನ್ಯೂಸ್ ಒಂದಾದ ಮೇಲೆ ಒಂದು ಕೆಟಾಸ್ಟ್ರಫೀಸ್ ಡಿಸಾಸ್ಟರ್ಸ್ ಒಂದಾದ ಮೇಲೆ ಒಂದು ಆಗ್ತಾಯಿರಂಗೇ ಯೋಬ್ರ ಏನು ಮಾಡ್ತಾಯಿದ್ದೇನೆ ಎದ್ದು ನಿಂತ್ಕೊಂಡು ತಲೆ ಬೋಳ್ಸ್ಕೊಂಡು ಬಟ್ಟೆ ಹರಿದುಕೊಂಡು ಅದು ಆ ದಿನಗಳಲ್ಲಿ ದುಃಖವನ್ನು ವ್ಯಕ್ತ ಮಾಡುವಂಥ ವ್ಯಕ್ತಪಡಿಸುವಂಥ ಕಲ್ಚರ್ ಆ ದಿನಗಳಲ್ಲಿ ಆಮೇಲೆ ಅದರ ಮಾತುಗಳನ್ನ ನೋಡಿ ಏನು ಎಷ್ಟು ಯಾವ ರೀತಿ ಇದೆ ಎಂಬುದಾಗಿ ಅದನ್ನು ಏನು ಏನು ಮಾಡ್ತಾ ಆ ವಿಷಯಗಳನ್ನು ಕೇಳಿ ಒಂದಾದ ಮೇಲೆ ಒಂದು ನ್ಯೂಸ್ ಇದೆ ಮಕ್ಕಳ ಸತ್ರು ಆಳುಗಳ ಸತ್ರು ಒಂಟೆಗಳು ಓಡ್ ಓಡಿಸ್ಕೊಂಡು ಹೋದರು ಕುರಿಗಳು ಹೋಯ್ತು ದನಗಳು ಹೋಯ್ತು ಮೇಕೆಗಳು ಹೋಯ್ತು ಎಲ್ಲ ಒಂದಾದ ಮೇಲೆ ಒಂದು ಕೇಳ್ತಾಯಿದ್ದ ಬೇಕೆಂದರೆ ಅವೆಲ್ಲ ಕೂಡ ಕೇಳಿ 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 ಅವರೆಲ್ಲರೂ ಹೇಳ್ದಂಥ ವ್ಯಕ್ತಿಗಳು ಅಂದ್ಕೊಂಡಿರ್ಬೋದು ಇದೆಲ್ಲ ಕೇಳ್ತಾಯಿದ್ರೆ ಇವನೇನಾಗ್ಬಿಡ್ತಾನೋ ಉತ್ಸಾಹ ಆಗ್ಬಿಡ್ತಾನೇನೋ ಅವನು ಯಾವ ರೀತಿ ಅವ್ರು ಯೋಚನೆ ಮಾಡ್ಕೊಂಡು ಬಂದಿರ್ಬೋದು ಯಾವ ರೀತಿಯಾಗಿ ಯೋಬನಿಗೆ ಈ ನ್ಯೂಸ್ ತಿಳಿಸೋದು ಯೋಬನ ಪ್ರತಿಕ್ರಿಯೆ ಏನಾಗಿರುತ್ತೆ ಎಂಬುದಾಗಿ ಎಲ್ಲ ಕೂಡ ಯೋಚನೆ ಮಾಡ್ಕೊಂಡು ಬಂದಿರ್ಬೋದು ಅಂದರೆ ಯೋಬನ ಹತ್ರ ಬಂದು ಈ ವಿಷಯಗಳು ತಿಳಿಸಿದಾಗ ಯೋಬನದು ಪ್ರತಿಕ್ರಿಯೆ ಏನು ನೆಲಕ್ಕೆ ಅಡ್ಡ ಬಿದ್ದು ದೇವರನ್ನ ಆರಾಧಿಸ್ತಾ ಇದ್ದಾನೆ ನಾನು ಏನು ಇಲ್ಲದವನಾಗಿ ಬಂದೆ ಏನು ಇಲ್ಲದವನಾಗಿ ಹೋಗ್ತೇನೆ ಏನಾದ್ರು ತಗೊಂಡೋಗ್ತೀವಿ ನಮ್ಮ ಮೇಲಕ್ಕೆ ಹೋಗ್ಬೇಕಂದ್ರೆ ಏನಾದ್ರು ತಂದಿದ್ದೀರಾ ಬರ್ಬೇಕಂದಿರಾದ್ರು ದೇವರು ಕೊಟ್ಟರು ದೇವರು ತೆಗೆದುಕೊಂಡ್ರು ದೇವರ ನಾಮಕ್ಕೆ ಹಾಲೆ ಲೂಯ್ಯ ಇದು ನಂಬಿಕೆ ಎಲ್ಲ ಚೆನ್ನಾಗಿರಬೇಕಂದ್ರೆ ಆಡಾಡೋದು ಈಸಿ ದೇವರೇ ನೀನು ಒಳ್ಳೆಯವನು ನಿನ್ನ ಹಾಗೆ ಯಾರೂ ಇಲ್ಲ ಎಲ್ಲ ಆರಾಮಾಗಿ ಆಡ್ತೀವಿ ನಾವು ಚೆನ್ನಾಗಿರ್ಬೇಕಂದ್ರೆ ಬಟ್ ನಮ್ಮ ಪ್ರಾರ್ಥನೆಗೆ ಉತ್ತರ ಸಿಗದೆ ಇರಬೇಕಂದ್ರೆ ಈ ರೀತಿಯಾದ ಹಾನಿಗಳಾದಾಗ ನಾವು ಯಾವ ಆಡಾಡ್ತಾ ಇದ್ದೇವೆ ಈ ರೀತಿಯನ್ನು ಮಾಡ್ತಾ ಇದ್ದೀವ ನಾವು ಆರಾಧನೆ ಮಾಡ್ತಾ ಇದ್ದೀವ ಆ್ಯಕ್ಚುಲಿ ನಾವು ಯಾರು ಅಂತ ಗೊತ್ತಾಗೋದು ಯಾವ ಗೊತ್ತಾ ದೇವರ ಮೇಲೆ ನಮ್ಮ ನಂಬಿಕೆ ಎಷ್ಟು ಅಂತ ಯಾವ ಗೊತ್ತಾಗ ಗೊತ್ತಾಗೋದು ದೇವರ ಮೇಲೆ ನಮ್ಮ ಪ್ರೀತಿ ಅಂತ ಯಾವ ಗೊತ್ತಾಗ ಗೊತ್ತಾಗೋದು ಇಂಥವ ಕಷ್ಟ ನಷ್ಟ ಕಠಿಣವಾದ ಪರಿಸ್ಥಿತಿಗಳಲ್ಲಿ ಆವಾಗ ಅವಾಗ ಹೇಳ್ತಾ ಇರ್ತೀನಿ ಉದಾಹರಣೆ ಕೊಡ್ತಾಯಿರ್ತೀನಿ ನಿಮಗೆ ಕೇಳಿರ್ತೀರ ಸ್ಪಾಂಜನ್ನ ಸ್ಪಾಂಜ್ ನೋಡಿದರೆ ಎಲ್ಲರೂ ಆ ಸ್ಪಾಂಜ್ನ ಮ್ಯಾಂಗೋ ಜ್ಯೂಸಲ್ಲಿ ಹಿಂಡ ಹಾಕ್ಬಿಟ್ಟು ತೆಗೆದುಬಿಟ್ಟು ಹಿಂಡಿದ್ರೆ ಏನು ಬರುತ್ತೆ ಗ್ರೇಪ್ ಜ್ಯೂಸ್ ಬರುತ್ತಾ ಮ್ಯಾಂಗೋ ಜ್ಯೂಸಲ್ಲಿ ಬರುತ್ತೆ ತಾನೆ ಆ ಒಂದು ಸ್ಪಾಂಜಿನ ತೆಗೆದು ಗ್ರೇಪ್ ಜ್ಯೂಸಲ್ಲಿ ಹಾಕಿ ತೆಗೆದು ಹಿಂಡಿದ್ರೆ ಏನು ಬರುತ್ತೆ ಆ್ಯಪಲ್ ಜ್ಯೂಸ್ ಬರುತ್ತಾ ಓಕೆ ಆ ಸ್ಪಾಂಜನ್ನ ತೆಗೆದು ಮಣ್ಣು ನೀರೆಲ್ಲ ಹಾಕ್ಬಿಟ್ಟು ತೆಗೆದುಬಿಟ್ಟು ಹಿಂಡಿದ್ರೆ ಏನು ಬರುತ್ತೆ ಒಳ್ಳೆ ನೀರು ಬರುತ್ತಾ ನಮ್ಮ ಜೀವಿತದಲ್ಲಿ ನಾವು ಹಿಂಡಲ್ಪಟ್ಟಾಗೆ ಒಳಗೇನಿರೋದೋ ಅದು ಆಚೆ ಬರೋದು ನಾವು ಹಿಂಡಲ್ಪಟ್ಟಂಥ ಪರಿಸ್ಥಿತಿಗಳಲ್ಲಿ ನಾವು ಒಳಗೇನಿರುತ್ತೋ ಅದು ಆಚೆ ಬರುತ್ತೆ ನಮ್ಮಲ್ಲಿ ನಂಬಿಕೆ ಇದ್ದರೆ ಎಲ್ಲ ಪರಿಸ್ಥಿತಿಗಳ ಒತ್ತಡದಲ್ಲಿ ಹಿಂಡಲ್ಪಟ್ಟಾಗ ನಮ್ಮಲ್ಲಿ ಏನು ಬರುತ್ತೆ ನಂಬಿಕೆ ಬರುತ್ತೆ ನಮ್ಮಲ್ಲಿ ಪ್ರೀತಿ ಇದ್ದರೆ ಹಿಂಡಲ್ಪಟ್ಟಾಗ ಏನು ಬರುತ್ತೆ ಪ್ರೀತಿ ಬರುತ್ತೆ ತಾಳ್ಮೆ ಇದ್ದರೆ ಹಿಂಡಲ್ಪಟ್ಟಾಗ ಏನು ಬರುತ್ತೆ ತಾಳ್ಮೆ ಬರುತ್ತೆ ನಾವು ಕೋಪಿಷ್ಟರಾಗಿದ್ರೆ ಇಂಡಲ್ಪಟ್ಟಾಗ ಏನಾಗುತ್ತೆ ಕೋಪ ಬರುತ್ತೆ ನಾವು ನಂಬಿಕೆ ಇಲ್ಲದೆ ಹೋದರೆ ಇಂಡಲ್ಪಟ್ಟಾಗ ಏನು ಅಚ್ಚ ಬರುತ್ತೆ ಸಂದೇಹದ ಮಾತುಗಳು ಅನುಮಾನದ ಮಾತುಗಳು ನಕಾರಾತ್ಮಕವಾದ ಮಾತುಗಳು ನಿರಾಶೆಯ ಮಾತುಗಳು ನಿರೀಕ್ಷೆ ಇಲ್ಲಿರ್ತಕ್ಕಂಥ ಮಾತುಗಳು ಹವೆ ಬರ್ತವೆ ಸೊ ಯೋಬ್ಬರು ಇಂಡಲ್ಪಟ್ಟಾಗ ಆತನ ಒಳಗೆ ಏನಿತ್ತು ಅದೇ ಬಂತು ಹಾಲೆ ಪ್ರೇರೇ ನಮ್ಮ ನಮ್ಮೊಳಗೆ ಏನಿಂದ ಬರ್ತದೆ ಗಮನಿಸಿ ಕಷ್ಟದ ಸಮಯದಲ್ಲಿ ನಮ್ಮ ಎಂಥ ಮಾತುಗಳು ಬರ್ತಾಯಿವೆ ಎಂಥ ಯೋಚನೆಗಳು ಬರ್ತಾಯಿವೆ ನಮ್ಗೆ ಯೋಬನ ಅಷ್ಟು ನಂಬಿಕೆ ಇಲ್ಲದೇ ಇರ್ಬೋದು ತಕ್ಷಣ ಇಂಥ ಒಂದು ನ್ಯೂಸ್ ಕೇಳಿದಾಗ ಶಾಕ್ ಆಗ್ಬೋದು ಬಟ್ ತಕ್ಷಣ ನಾವು ರಿಕವರ್ ಆಗಬೇಕು ಹಾಲೆ ಲೂವ್ಯಾ ಹಾಲೆ ಯಾ ನನಗೆ ಭಾಳ ಇಷ್ಟವಾದಂಥ ಒಂದು ಮಾತು ಇದರಲ್ಲಿ ಏನಂದರೆ ಇವತ್ತು ಯಾವ್ದ್ರ ಬಗ್ಗೆ ನಾವು ಫೋಕಸ್ ಮಾಡ್ತಾ ಇದೀನಂದರೆ ಇಪ್ಪತ್ತೆರಡನೇ ವಚ ಇಪ್ಪತ್ತೆರಡನೇ ವಚನ ಇದೆಲ್ಲದರಲ್ಲಿಯೂ ಯೋಬನೂ ಪಾಪ ಮಾಡಲಿಲ್ಲ ದೇವರ ಮೇಲೆ ದಟ್ ಈಸ್ ಅ ಪಾಯಿಂಟ್ ನಾನು ಇವತ್ತು ಮಾತಾಡಕ್ಕೆ ಇಷ್ಟಪಡೋದು ಯೋಬನು ಯಾರ ಮೇಲೆ ಬ್ಲೇಮ್ ಮಾಡಲಿಲ್ಲ ದೇವರ ಮೇಲೆ ತಪ್ಪು ಹೊರಿಸಲಿಲ್ಲ ಆತನು ದೇವರೇ ಯಾಕೆ ಈ ರೀತಿಯಾಗಿ ಮಾಡಿದೆ ನಾನು ಏನು ಮಾಡಿದೆ ನೀತಿವಂತನಾಗಿ ಜೀವಿಸೋದ್ನಲ್ಲ ಧಾರಾಳವಾಗಿಲ್ಲರಿಗೂ ಕೊಡ್ತಾಯಿದ್ನಲ್ಲ ಕಷ್ಟದೊಳಗೆಲ್ಲ ಸಹಾಯ ಮಾಡ್ತಾ ಇದ್ನಲ್ಲ ಅನಾಥರಿಗೆ ದಿಕ್ಕಟ್ಟರೆಲ್ಲ ನೋಡ್ಕೊಳ್ತಾ ಇದ್ನಲ್ಲ ವಿಧಿಯವರೆಲ್ಲ ನೋಡ್ಕೊಳ್ತಾ ಇದ್ನಲ್ಲ ನೀತಿವಂತನಾಗಿದ್ನಲ್ಲ ಪ್ರಾರ್ಥನೆ ಮಾಡ್ತಾ ಇದ್ನಲ್ವ ಆರಾಧನೆ ಮಾಡ್ತಾ ಇದ್ನಲ್ವ ನಾನು ಏನು ತಪ್ಪು ಮಾಡಿದೆ ಅಂತ ಈ ಪರಿಸ್ಥಿತಿ ನನಗೆ ಬಂದಿದೆ ಲೋಕದಲ್ಲಿ ದುಷ್ಟರೆಲ್ಲರೂ ಚೆನ್ನಾಗಿದ್ದಾರೆ ನಾನೇನು ತಪ್ಪು ಮಾಡಿದೆ ಅಂತ ಹೇಳ್ಬಿಟ್ಟು ದೇವರ ಮೇಲೆ ತಪ್ಪು ಒರೆಸ್ಬೋದಾಗಿತ್ತು ಎಸ್ ಬಟ್ ಯೋಬನ ಹೇಳಿದ್ನ ಆ ರೀತಿಯಾಗಿ ದೇವರ ಮೇಲೆ ಅತನ ತಪ್ಪು ಒರೆಸ್ಲಿಲ್ಲ ನಮ್ಮ ಜೀವನದಲ್ಲಿ ನಾಯಿ ನಮಗೇನೋ ಕಷ್ಟ ಆದಾಗ ಏನಾದರೂ ಎಡವಟ್ಟಾದಾಗ ನಾವು ಫಸ್ಟ್ ಮಾಡೋ ತಪ್ಪೇನು ದೇವ್ರ ಮೇಲೆ ಹಾಕ್ತೇವೆ ಕೆಲವರು ದೇವ್ರ ಮೇಲೆ ತಪ್ಪುರಿಸ್ತಾರೆ ಕೆಲವರು ಸೈತನ ಮೇಲೆ ತಪ್ಪುರಿಸ್ತಾರೆ ಎಲ್ಲ ಸೈತಾನೇ ತಂದಿಟ್ಟರು ನನ್ನ ಜೀವನದಲ್ಲಿ ಅಂತ ಕೆಲವರು ತಂದೆ ತಾಯಿಗಳನ್ನು ಮೇಲೆ ತಪ್ಪುರಿಸ್ತಾರೆ ಕೆಲವರು ಮಕ್ಕಳ ಮೇಲೆ ತಪ್ಪುರಿಸ್ತಾರೆ ಗಂಡ ಹೆಂಡತಿಯ ಮೇಲೆ ತಪ್ಪುರಿಸ್ತಾರೆ ಹೆಂಡತಿ ಗಂಡನ ಮೇಲೆ ತಪ್ಪುರಿಸ್ತಾರೆ ಕೆಲಸ ಕಾರ್ಯ ಸ್ಥಳದಲ್ಲಿ ಎಂಪ್ಲಾಯೀಸ್ ಬಾಸ್ಗಳ ಮೇಲೆ ತಪ್ಪುರಿಸ್ತಾರೆ ಬಾಸ್ ಅವರು ಮೇಲೆ ತಪ್ಪು ಹೊರಿಸ್ತಾರೆ ಎಕ್ಸ್ಪರ್ಟ್ಸ್ ಇನ್ ಪ್ಲೇಯಿಂಗ್ ಎ ಗೇಮ್ ಕಾಲ್ ಬ್ಲೇಮ್ ಗೇಮ್ ಓಕೆ ಯಾರು ಕೂಡ ತಮ್ಮ ಮೇಲೆ ತಾವು ರೆಸ್ಪಾನ್ಸಿಬಿಲ್ ಕೂಡ ತೆಗೆದುಕೊಳ್ಳೋಕ್ಕೆ ಇಷ್ಟಪಡೋದಿಲ್ಲ ಇಲ್ಲಿ ಇಬ್ಬರು ಅನಿಮಲ್ ಆ್ಯಕ್ಟಿವಿಸ್ ಗ್ರೂಪ್ ಪ್ರಯಾಣ ಮಾಡ್ಕೊಂಡು ಅಂತ ಕಾರಲ್ಲಿ ಆಗಲೇ ಒಂದು ರ್ಯಾಲಿ ಅಟೆಂಡ್ ಮಾಡಿಬಿಟ್ಟು ಹೋಗ್ತಾ ಇದ್ದಾರೆ ಈ ಅನಿಮಲ್ಸ್ನ ಯಾವ ರೀತಿ ಪ್ರೊಟೆಕ್ಟ್ ಮಾಡಬೇಕು ಅಂತ ಈ ಬೇಟೆಯಲ್ಲಿ ಆಡೋದು ತಪ್ಪು ಪ್ರಾಣಿಗಳನ್ನ ಕಾಪಾಡಬೇಕೆಂಬುದಾಗಿ ಇವರು ಅನಿಮಲ್ ಆ್ಯಕ್ಟಿವಿಸ್ಟ್ ಗ್ರೂಪ್ಸ್ ನ್ಯೂ ಜೆರ್ಸಿಯಲ್ಲಿ ಅವರು ಅದಕ್ಕೆ ಆ ರ್ಯಾಲಿನ ಮುಗಿಸ್ಕೊಂಡು ವಾಪಸ್ ಮನೆಗೆ ಹೋಗ್ಬೇಕಂದ್ರೆ ಐವೇಲಿ ಒಂದು ಜಿಂಕೆಗೆ ಹೊಡೆದುಬಿಟ್ಟಾರೆ ಕಾರಲ್ಲಿ ಜಿಂಕೆಗೆ ಹೊಡಿತಿದ್ದಂಗೆ ಅವ್ರು ಏನು ಮಾಡಿದ್ರು ಗೊತ್ತಾ ಯಾರ ಮೇಲೆ ಅವರು ತಪ್ಪುರ್ಸ್ಬೇಕು ತಾನೆ ಏನು ಮಾಡಿದ್ರು ಆ ನ್ಯೂ ಜೆರ್ಸಿ ವೈಲ್ಡ್ ಲೈಫ್ ಡಿಪಾರ್ಟ್ಮೆಂಟ್ ಮೇಲೆ ತಪ್ಪುರ್ಸ್ತಾ ಇವರು ಜಿಂಕೆಗಳ ಜನಸಂಖ್ಯೆನ ಜಾಸ್ತಿ ಮಾಡೋ ಮಾಡ್ತಾ ಇದ್ದಾರೆ ಅದಕ್ಕೇ ಈ ಆ್ಯಕ್ಸಿಡೆಂಟ್ ಆಯಿತು ಎಂಬುದಾಗಿ ಅವ್ರು ತಪ್ಪುರಿಸ್ತಾ ಇದ್ದಾರೆ ಇನ್ನೊಂದು ಹೆಂಗಸು ಇಸ್ರಾಯೇಲ್ ದೇಶದಲ್ಲಿ ಒಬ್ಬ ಹೆಂಗಸು ಆಕೆ ಟಿ ವಿ ಸ್ಟೇಷನ್ ಮೇಲೆ ಕಂಪ್ಲೇಂಟ್ ಕೊಟ್ಲಂತೆ ಯಾಕೆಂದ್ರೆ ಅವ್ರು ವೆದರ್ ಫೋರ್ಕ್ಯಾಸಲ್ಲಿ ಹೇಳಿದ್ರು ನಿಮ್ಮ ವಾತಾವರಣ ಇವತ್ತೆಲ್ಲ ಕೂಡ ವಾತಾವರಣ ವಾತಾವರಣ ಎಲ್ಲ ಕೂಡ ವೆದರ್ ಫೋರ್ಕ್ಯಾಸ್ ಚೆನ್ನಾಗಿದೆ ಇವತ್ತು ಸೊ ಆ ಮಾತನ್ನ ಕೇಳಿಕೊಂಡು ಈಕೆ ಆ ತಕ್ಕಂಗೆ ಬಟ್ಟೆ ಹಾಕೊಂಡು ಓದಲಂತೆ ದಿಢೀರಂಥ ದೊಡ್ಡ ಮಳೆ ಆಕೆ ಮಳೆಲಿ ಹೋದಲು ಕೋಲ್ಡ್ ಆಯಿತು ಫ್ಲೂ ಆಯಿತು ಒಂದು ವಾರ ಹಾಸ್ಪಿಟ್ಲ್ ಅಡ್ಮಿಟ್ ಆಗಬೇಕಾಯಿತು ಒಂದು ವಾರ ಕೆಲಸದ ಸಂಬಳ ಕಳ್ಕೊಬೇಕಾಯ್ತು ಅದಕ್ಕೆ ಏನು ಮಾಡಲು ಇದಕ್ಕೆಲ್ಲ ಕಾರಣ ಯಾರು ಈ ಟಿ ವಿ ಸ್ಟೇಷನ್ ಅವರು ಟಿ ವಿ ಸ್ಟೇಷನ್ ಅವ್ರ ಮೇಲೆ ಹಾಕಿ ಕಂಪ್ಲೇಂಟ್ ಕೊಟ್ಲಂತೆ ಕೆಲವು ನಾವು ಈ ನಮ್ಮಲ್ಲಿ ಏನಾದ್ರು ದಿಢೀರಂತ ಅಂತ ಆದಾಗ ನಾವು ಫಸ್ಟ್ ಏನು ಮಾಡ್ತೇವೆ ಯಾರ ಮೇಲೆ ಬ್ಲೇಮ್ ಮಾಡಬೇಕು ಅಂತ ನಾವು ಯಾವಾಗಲೂ ಕೂಡ ಇಲ್ಲಿ ಕುಳಿತಿರೋ ನಾವೆಲ್ಲರೂ ಕೂಡ ಏನು ಮಾಡ್ತಾಯಿದ್ದೀವಿ ಯೋಚನೆ ಮಾಡಿ ನೋಡಿ ನಿಮ್ಮ ಕಷ್ಟಗಳಿಗೆಲ್ಲ ಯಾರು ಗುರಿ ಅಂತ ಯಾರು ಕಾರಣ ಅಂತ ಹೇಳ್ತಾರೆ ಎಲ್ಲ ನನ್ನ ಗಂಡ ಇದ್ದನಲ್ಲ ಇವನೇ ಮಾಡ್ರ ಇವನೇ ಕಾರಣ ಇದಕ್ಕೆ ಎಲ್ಲ ಹೆಂಡತಿ ಇವಳು ಇಬ್ಳು ಚೆನ್ನಾಗಿದ್ದಿದ್ರೆ ಎಲ್ಲ ಜನ ಚೆನ್ನಾಗಿರೋದು ಇಲ್ಲ ತಂದೆ ತಾಯಿಗಳ ಮೇಲೆ ನಮ್ಮ ಅಪ್ಪ ಅಮ್ಮ ಈ ರೀತಿಯಾಗಿ ಮಾಡಿಬಿಟ್ರು ಅವರೇನಾದರೂ ಸರಿಯಾಗಿ ಮಾಡಿದ ನಾನು ಯಾಕೆ ಹಿಂಗಿರ್ತಾ ಇದೆ ಸರ್ ನಾವು ನಮ್ಮ ಜೀವನದ ಬಗ್ಗೆ ಅನೇಕರು ಯಾರ ಮೇಲೆ ಒಬ್ರು ಹಾಕ್ಬೇಕು ನಾನು ತಮ್ಮ ತಪ್ಪನ್ನು ಯಾರೂ ಒಪ್ಕೊಳಕ್ಕೆ ಇಷ್ಟಪಡಲ್ಲ ಯೋಬನು ತನ್ನ ಜೀವಿತದಲ್ಲಿ ಎರಡರಷ್ಟು ಆಶೀರ್ವಾದಕ್ಕೆ ಕಾರಣ ಏನಂದರೆ ಯೋಬನು ತಿರುಗಿ ತನ್ನ ಜೀವನದ ಮೇಲೆ ಎದುರಕ್ಕೆ ಕಾರಣ ಏನಂದ್ರೆ ಯೋಬನು ತನಗೆ ಉಂಟಾದ ಎಲ್ಲಾ ಒಂದು ಸನ್ನಿವೇಶಗಳು ಜಯಿಸಲಿಕ್ಕೆ ಕಾರಣ ಏನಂದ್ರೆ ಆತ ಯಾರ ಮೇಲೂ ಕೂಡ ತಪ್ಪು ಒರಿಸ ವ್ಯಕ್ತಿಯಾಗಿದ್ದ ಹಾಲೆ ಲೂವಿಯ ನಿಮ್ಮ ಜೀವನದಲ್ಲಿ ನಿಮ್ಮ ಸನ್ನಿವೇಶಗಳ ಮೇಲೆ ಜಯ ಹೊಂದಬೇಕಂದ್ರೆ ನೀವು ನಂಬಿಕೆಯಲ್ಲಿ ಬೆಳೆಯಬೇಕಂದ್ರೆ ನಿಮ್ಮ ಜೀವನದಲ್ಲಿ ಬದಲಾಗಬೇಕಂದ್ರೆ ನೀವು ಅದ್ಭುತಗಳನ್ನು ಪಡೆಯಬೇಕಂದ್ರೆ ನಿಮ್ಮ ಪರಿಸ್ಥಿತಿಗಳು ಬದಲಾಗುವುದನ್ನು ಕಾಣಬೇಕಂದ್ರೆ ಯೋಬನ ಹಾಗೆ ನಾವು ಜನರ ಮೇಲೆ ಅಕ್ಕಪಕ್ಕದರ ಮೇಲೆ ದೇವರ ಮೇಲೆ ಸೈತನನ ಮೇಲೆ ನಾವು ತಪ್ಪು ವರ್ಷದನ್ನ ಬಿಟ್ಟು ನಮ್ಮ ಒಂದು ರೆಸ್ಪಾನ್ಸಿಬಿಲಿಟಿ ಏನೆಂಬುದಾಗಿ ನಾವು ರೈಸಿಕೊಂಡು ಅದರಲ್ಲಿ ನಾವು ಕಾರ್ಯ ಮಾಡುವುದಾದರೆ ಖಂಡಿತವಾಗಿಯೂ ನಾವು ಬದಲಾಗ್ತೇವೆ ನಾವು ಜೀವನ ಕಾಣ್ತೇವೆ ಹಾಲೆ ಲೂಯ್ಯ ಹಾಲೆ ಲೂ ಅರ್ಥ ಆಯ್ತಾ ಅಷ್ಟಕ್ಕೊಂದು ದೊಡ್ಡ ಚಪ್ಪಲೆ ಹೊಡ್ತೀರಿ ಅನ್ಕೊಂಡೆ ನಾನು ಅದು ದೇವರ ಕಾರ್ಯ ಅದು ಅದನ್ನ ಗ್ರಹಿಸ್ಕೊಂಡಾಗ ನನ್ನ ನಾನು ಚಪ್ಪಲೆ ಹೊಡೀಂದಾಗೆ ಹೊಡಿಬೇಕಾಗಿಲ್ಲ ನೀವು ನಿಮಗೆ ಅನ್ನಿಸ್ಬೇಕು ದೇವ್ರು ಮಾತಾಡಿದ್ರು ಇದು ದೇವರಿಂದ ಮಾತಂತ ಬಂದು ಬಂದು ಮಾತು ದೇವರ ಸ್ತೋತ್ರ ಎಂಬುದಾಗಿ ಹೊಡಿಬೇಕು ನೀವು ಹಾಲ ಲೂಯ್ಯ ಕೆಲವೊಮ್ಮೆ ನಮ್ಮ ಜೀವನದಲ್ಲಿ ಯಾವ ರೀತಿ ಪರಿಸ್ಥಿತಿಗಳೆಲ್ಲ ಸಾಕೊಳ್ತೇವೆ ಅಂದರೆ ಯಾರ ಮೇಲೆ ಕೂಡ ತಪ್ಪು ವರ್ಷಕ್ಕೆ ಆಗದಿರ್ತಕ್ಕಂಥ ಪರಿಸ್ಥಿತಿಗಳು ಸಿಗೊಂಬಿಡ್ತೇವೆ ಅನುಭವ ಆಗಿದೆಯಾ ಇವರು ತಪ್ಪು ಅಂತ ಹೇಳೋಕ್ಕಾಗಲ್ಲ ಅವ್ರ ತಪ್ಪು ಅಂತ ಹೇಳೋಕ್ಕಾಗಲ್ಲ ಏನೊಂದು ದುರ್ಘಟನೆ ಆಗೋಗ್ಬಿಡುತ್ತೆ ಯಾವುದೋ ಒಬ್ಬ ವ್ಯಕ್ತಿ ದೋಣಿಯಲ್ಲಿ ಪ್ರಯಾಣ ಮಾಡ್ತಾ ನದಿಯಲ್ಲಿ ನದಿ ಮೇಲೆ ಅದು ತುಂಬ ನದಿ ತುಂಬ ನ್ಯಾರೋ ಆಗಿತ್ತು ಓಕೆ ಇವನು ದೋಣಿಯಲ್ಲಿ ಪ್ರಯಾಣ ಮಾಡ್ಕೊಂಡು ಹೋಗ್ತಾ ಇದ್ದಾನೆ ಅಡೀರಂಥ ಎದುರುಗಡೆ ಇನ್ನೊಂದು ದೋಣಿ ಸ್ಪೀಡಾಗಿ ಬರ್ತಾಯಿದೆ ಅದು ನೇರವಾಗಿ ಡಿಕ್ಕಿ ಹೊಡೆಯೋ ರೀತಿಯಲ್ಲಿ ಬರ್ತಾ ಇದೆ ಇವನು ಕ್ರಿಸ್ತಾ ಇದ್ದಾನೆ ಏಯ್ ಹುಷಾರಾಗಿರು ನೋಡ್ಕೋ ಏನಾದರೂ ಆಗ್ಬಿಟ್ಟ ಎಂಬುದಾಗಿ ಕ್ರಿಸ್ತಾ ಇದ್ದಾನೆ ಆದರೂ ಕೂಡ ಅದು ನೇರವಾಗಿ ಬಂದು ಇವನಿಗೆ ಡಿಕ್ಕಿ ಇವನು ಬೋಟ್ಗೆ ಡಿಕ್ಕಿ ಹೊಡೆದ್ಬಿಡ್ತು ಅವನ ಕೋಪ ಇನ್ನೂ ಜಾಸ್ತಿ ಇದೆ ಕ್ರಿಸ್ತಾನೆ ತಲೆಗೆಲೇ ಇದೆಯಾ ನನಗೆ ಗೊತ್ತಾಗಲ್ವಾ ಹಾಗೆ ಹೇಗೆ ಅಂತ ಎದ್ಬಿಟ್ಟು ನೋಡ್ತಾ ಇದ್ದಾನೆ ಆ ದೋಣಿಯಲ್ಲಿ ಯಾರೂ ಇಲ್ಲ ಓಕೆ ಅದು ಹಾಗೆ ಬಂದು ಹೊಡೆದ್ಬಿಟ್ಟಿದೆ ಸೊ ಕೆಲವೊಮ್ಮೆ ನಮ್ಮ ಜೀವನದಲ್ಲಿ ಅಂಥ ದೋಣಿಗಳು ಹೊಡಿತಾ ಇರ್ತವೆ ನಮ್ಮ ಪರಿಸ್ಥಿತಿಗಳಲ್ಲಿ ಇವ್ರ ತಪ್ಪು ಅವ್ರ ತಪ್ಪು ಯಾರ ಮೇಲೆ ಹೇಳೋಕ್ಕಾಗ್ದೇ ಇರತಕ್ಕಂಥ ದೋಣಿಗಳು ನಮ್ಮ ಜೀವನದಲ್ಲಿ ಹೊಡಿತಾ ಇರ್ತವೆ ಅದು ಕೂಡ ಆಗಿಂದಾಗ ಆಗ್ತಾ ಇರುತ್ತೆ ಅಂಥ ಟೈಮಲ್ಲಿ ಕೂಡ ನಾವು ದೇವರ ಮೇಲೆ ನಂಬಿಕೆ ಇಡಕ್ಕೆ ಇಡಬೇ ಇಡಕ್ಕೆ ನಾವು ಬಯಸುವಂಥವ್ರು ಆಗಬೇಕು ಹಾಲೆಲ್ಲೂಯ್ಯ ಚಿಕ್ಕಾಗೋ ದೇಶದಲ್ಲಿ ಅಮೆರಿಕ ದೇಶದಲ್ಲಿ ಏಯ್ಟೀನ್ ಸೆವೆಂಟಿ ಒನ್ನಲ್ಲಿ ಒಂದು ದೊಡ್ಡ ಫಾರೆಸ್ಟ್ ಫೈರ್ ಆಯಿತು ಸುಮಾರು ಮೂರು ದಿನ ಬೆಂಕಿ ಉರಿತನೇ ಇತ್ತು ಆ ಪಟ್ಟಣದಲ್ಲಿ ಸುಮಾರು ಐನೂರು ಜನ ಸತ್ತೋದ್ರದರಲ್ಲಿ ಅದರಲ್ಲಿ ದುರ್ಘಟನೆ ಆದ ತಕ್ಷಣ ಯಾರ ಮೇಲೆ ಒಬ್ಬರು ಬ್ಲೇಮ್ ತಾನೆ ಸೊ ಆ ಚಿಕಾಗೋ ಟ್ರಿಬ್ಯುನಲ್ ರಿಪೋರ್ಟರ್ ಏನು ಮಾಡೋದು ಅಂದರೆ ನ್ಯೂಸ್ ಪೇಪರಲ್ಲಿ ಇದಕ್ಕೆಲ್ಲ ಕಾರಣ ಯಾರಂದರೆ ಒಬ್ಬ ಹೆಂಗಸಿಲ್ಲಂತೆ ಆಕೆ ಹೆಸರೇನು ಕ್ಯಾತ್ರಿನ್ ಓ ಲಿಯರಿ ಎಂಬುದಾಗಿ ಆಕೆ ಬಂದ್ಬಿಟ್ಟು ಅವತ್ತು ಒಂದು ದಿನ ಬೆಳಗ್ಗೆ ಹಸು ಹಾಲು ಕರಿತಾ ಇಲ್ಲಂತೆ ಆ ಹಸು ಬಂದ್ಬಿಟ್ಟು ಸೀಮೆಣಕ್ಕೆನ ಒದ್ಬಿಡಿದೆ ಅಂತೆ ಅದಕ್ಕೋಸ್ಕರ ಆ ಬೆಂಕಿ ಸ್ಟಾರ್ಟಾಗಿ ಮೂರು ದಿನ ಅದ್ರ ಸಹ ಯಾರ ಮೇಲೆ ತಪ್ಪೋರ್ಸೋದು ಇದನ್ನು ಆ ಹೆಂಗಸು ಮೇಲೆ ಬಟ್ ನಾನು ಸ್ವಲ್ಪ ದಿನ ಆದಮೇಲೆ ಗೊತ್ತಾಯ್ತು ಅದೇ ರಿಪೋರ್ಟ್ ಒಪ್ಕೊಳ್ತಾನೆ ಸುಳ್ಳು ಅಂತ ಆ ಬೆಂಕಿ ಸ್ಟಾರ್ಟ್ ಆದಾಗ ಆಕೆ ಮಲ್ಕೊಂಡಿಲ್ಲಂತೆ ಪಾಪ ಆಕೆ ಅದೋ ಬಡ ಹೆಂಗಸು ಚೆನ್ನಾಗಿ ನಿಲ್ಲೋ ಶಕ್ತಿ ಇಲ್ಲ ಮಾತ್ರ ಶಕ್ತಿ ಇಲ್ಲ ಕೆಲವೊಮ್ಮೆ ನಮ್ಮ ತಪ್ಪುಗಳಲ್ಲಿ ಯಾರ ಮೇಲೆ ಒರಿಸ್ತೇವೆ ಬಲಹೀನರ ಮೇಲೆ ಒರಿಸ್ಬಿಡ್ತೇವೆ ಯಾರ ಕೇಳಿ ಮಾತಾಡೋಕ್ಕಾಗಲ್ವೋ ಯಾರು ಅದನ್ನು ರಿಜಿಸ್ಟ್ ಮಾಡೋಕ್ಕಾಗೋದಿಲ್ವೋ ಅಂಥವ್ನ ಹಿಡ್ಕೊಂಡ್ಬಿಟ್ಟು ಇವರೇ ಕಾರಣ ಅಂದ್ಬಿಟ್ಟು ಆಗ್ತದೆ ಸೊ ಯಾಕೆ ಇದನ್ನ ಹೇಳ್ತೇನೆ ಅಂದರೆ ಈ ಲೋಕದಲ್ಲಿ ಆ ರೀತಿಯಾಗಿ ಈ ಒಂದು ಬೇರೆಯವ್ರ ಮೇಲೆ ತಪ್ಪು ಒರಿಸುವಂಥ ಕಾರ್ಯ ನಡೀತಾ ಇದೆ ಯೋಬನ ಜೀವಿತ ಕಲ್ತ್ಕೋಬೇಕಾದ್ರೆ ಅಂದರೆ ಆ ಜೀವನದಲ್ಲಿ ಅಷ್ಟು ದುರ್ಘಟನೆಗಳು ಆದರೂ ಕೂಡ ಯಾರ ಮೇಲೂ ಕೂಡ ಅತನ ತಪ್ಪು ಒರಿಸಲಿಲ್ಲ ಅದನ್ನು ನಾವು ಕಲ್ತ್ಕೋಬೇಕು ಮುಂಜಾನೆ ವೇಳೆಯಲ್ಲಿ ನಮ್ಮ ಜೀವನದಲ್ಲಿ ನಾವು ಬದಲಾವಣೆ ಹೊಂದಬೇಕಂದ್ರೆ ನಾವು ಇದನ್ನು ನಾವು ಕಲಿಬೇಕಾಗಿದೆ ಬೇರೆಯವ್ರ ಮೇಲೆ ಆ್ಯಸ್ ಸಿಂಪಲ್ ಆ್ಯಸ್ ಒಂದು ಕ್ವಶನ್ ಈಗ ಕೇಳ್ರಿ ನಿಮ್ಮ ಆಫೀಸಲ್ಲಿ ಇವತ್ತು ಲೇಟಾಗಿ ಬಂದ್ರ ಬಗ್ಗೆ ನಾನು ಮಾತಾಡ್ತಾಯಿಲ್ಲ ಫಾಸ್ಟೇ ಯಾಕೆ ನನ್ನ ಬಗ್ಗೆ ಮಾತಾಡ್ತೀನಿ ಅಂತ ಹೇಳ್ಬೇಡಿ ಓಕೆ ನಿಮ್ಮ ಆಫೀಸಲ್ಲ ಎಲ್ಲೋ ಲೇಟಾಗಿ ಬಂದ್ರಿ ಅಂದರೆ ಏ ಯಾಕೆ ಯಾಕೆ ಲೇಟ್ ಅಂದರೆ ಏನು ಹತ್ರ ಕೊಡ್ತೀರಾ ನೀವು ಟ್ರಾಫಿಕ್ ಪೊಲೀಸ್ ಹೇಳಿದ್ರು ಯಾಕೆ ಲೇಟು ಅಂತ ಹೇಳ್ತಾರೆ ಬೇರೆ ಬೇರೆ ಕಾರಣಗಳು ಕೊಡ್ತಾರೆ ಯಾರು ಹೆಂಡ್ತಿ ಲೇಟ್ ಮಾಡಿದ್ಲು ಗಂಡ ಲೇಟ್ ಮಾಡಿದ್ಲು ಮಕ್ಕಳು ಲೇಟ್ ಮಾಡಿದ್ರು ಅಂತ ಹೇಳಲ್ವಾ ಏನನ್ನ ಕಾರಣಗಳು ಕೊಡ್ತಾರೆ ಅವ್ರು ಏನು ಮಾಡ್ತಾ ಇದ್ದಾರೆ ಆ ರೀತಿ ಹೇಳಿದಾಗ ಬೇರೆಯವ್ರ ಮೇಲೆ ತಪ್ಪು ಹೊರಿಸ್ತಾ ಇದ್ದಾರೆ ಬಟ್ ಆ್ಯಕ್ಚುಲಾಗಿ ನಾವು ಯಾವ ರೀತಿ ಆನ್ಸರ್ ಕೊಡೋರಾಗಿರಬೇಕು ಇತರ ಮೇಲೆ ತಪ್ಪು ಹೊರಿಸ್ತೇನೆ ನಾವು ಯಾವ ರೀತಿ ಆನ್ಸರ್ ಕೊಡಬೇಕು ಅದಕ್ಕೆ ನಾವು ಲೇಟ್ ಆದರೆ ಏನೋ ಲೇಟ್ ಆಗ್ಬಿಡ್ತು ಅಂದರೆ ಯಾರ ಮೇಲೆ ತಪ್ಪುರಿಸ್ಬಾರ್ದು ಅಂತ ನಿಮ್ಮ ಉದ್ದೇಶ ಲೇಟ್ ಆಗ್ಬಿಡ್ತು ನಂದು ತಪ್ಪಲ್ಲ ಟ್ರಾಫಿಕ್ದು ತಪ್ಪಲ್ಲ ಯಾರ್ದು ತಪ್ಪಲ್ಲ ಬಟ್ ಲೇಟ್ ಆಗ್ಬಿಡ್ತು ವೆರಿ ಗುಡ್ ಏನತ್ರ ಕೊಡ್ತವೆ ನಾವು ನಾವು ಹೇಳಬೇಕು ಒಪ್ಕೊಳ್ತೀನಿ ನನ್ನ ಟೈಮ್ ಮ್ಯಾನೇಜ್ಮೆಂಟ್ ಬರಲ್ಲ ನನಗೆ ಟೈಮ್ ಯಾವ ರೀತಿ ಮ್ಯಾನೇಜ್ ಮಾಡ್ಕೋಬೇಕು ಎಷ್ಟು ಗಂಟೆಗೆ ಮನೆಗೆ ಬಿಟ್ಟರೆ ಎಷ್ಟು ಗಂಟೆಗೆ ಸೇರ್ತೀನಿ ಮಧ್ಯದ ಇನ್ನೂ ಅರ್ಥ ಮಾಡ್ಕೊಂಡಿಲ್ಲ ಚಮಿಸ್ಬಿಡಿ ಕಲ್ತ್ಕೊಳ್ತೀನಿ ಆ ರೀತಿ ಹೇಳೋರಾಗಿರಬೇಕು ಆ ರೀತಿಯಾಗಿ ಒಪ್ಕೊಂಡ್ರೆ ಕಲಿತೀರ ಚೇಂಜ್ ಆಗ್ತೀರಾ ಎಲ್ಲಿಯವರೆಗೂ ಬೇರೆಯವ್ರ ಮೇಲೆ ತಪ್ಪು ಹೊರೆಸ್ತಾನೆ ಇರ್ತೀರೋ ನಮ್ಮ ಅಪ್ರಾಣೇ ಹೇಳ್ಬಾರ್ದಲ್ಲ ಚರ್ಚು ಚೇಂಜ್ ಆಗಲ್ಲ ಆನೆ ಇದು ಒಂದು ಎಕ್ಸಾಂಪಲ್ ಅಷ್ಟೇ ನಿಮ್ಮ ಜೀವನದಲ್ಲಿ ನೀವೇ ಚೇಂಜ್ ಆಗ್ಬೇಕಂದ್ರೆ ಯಾವಾಗ ನೀವು ಚೇಂಜ್ ಆಗ್ತೀರಾ ಯಾವಾಗ ನೀವು ಬದಲಾಗ್ತೀರಾ ಅಂದ್ರೆ ಯಾವಾಗ ಬೇರೆಯವ್ರ ಮೇಲೆ ತಪ್ಪೋರ್ಸೋದನ್ನ ಬಿಡ್ತೀರೋ ದಟ್ ವಿಲ್ ಬಿಸ್ಟ್ ಯುವರ್ ಚೇಂಜ್ ಅಲ್ಲಿಯವರೆಗೂ ನೋಡಿ ಸ್ವಾಮಿ ನಾವಿರೋದು ಹೀಗೆ ಅಂತೀರ ಸ್ವಲ್ಪ ಯೋಬರಿಂದ ನಾವು ಕಲ್ತ್ಕೊಳ್ಬೇಕಾಗಿರೋ ಪಾಠ ಈ ಈ ಆಟ ಓದೇನಲ್ಲ ನಾವು ತೋಟದಿಂದಲೇ ನೋಡ್ತೇವೆ ಆದಮ ಅವಳದು ಆದಮ್ ಅವ ಪಾಪ ಮಾಡಿದಾಗ ದೇವ್ರ ಕಂಡ ನಮ್ಮ ಮೂರನೇ ಓದ್ತೇವೆ ಸಮಯ ಓದೋದಕ್ಕೆ ದೇವ್ರು ಬಂದು ಕೇಳ್ತಾರೆ ಆದಮ್ನ ಏನು ಮಾಡಿದೆ ಅಂತ ಆದಮ್ನ ಉತ್ತರ ಏನೋ ಏನಾಗಿತ್ತು ನಂದೇನು ತಪ್ಪಿಲ್ಲ ದೇವ್ರೇ ನನ್ನ ನೀನು ಕೊಟ್ಟಲ್ಲ ಈ ಹೆಂಗಸು ಅಂದ್ರೆ ಫಸ್ಟ್ ಯಾರು ಪ್ರಾಬ್ಲಮು ನನ್ನ ತಪ್ಪಲ್ಲ ನನ್ನ ಹೆಂಡತಿ ಪ್ರಾಬ್ಲಮ್ಮು ಎರಡನೇದು ನಿಂದೆ ಪ್ರಾಬ್ಲಮ್ ತನಕ ಕೊಟ್ಟಿದ್ದು ನೀನು ಹೆಂಡತಿ ಕೊಡ್ದೆ ಹೋಗಿದ್ರೆ ನಾನೇ ಪಾಪ ಮಾಡ್ತಾ ಇದ್ದೆ ವಾ ಅವಳು ಏನು ಹೇಳ್ತಾ ಇದ್ದಾಳೆ ದೇವರೇ ನಂದೇನು ತಪ್ಪಿಲ್ಲ ತಪ್ಪಿಲ್ಲ ಯಾವ ಬಂದ್ಬಿಟ್ಟು ನಾನು ಏನು ಮಾಡ್ತೇವೆ ಅಂದರೆ ಇಬ್ಬರು ಏನು ಮಾಡ್ತಾ ಇದ್ದಾರೆ ನನ್ನ ತಪ್ಪಿಲ್ಲ ನನ್ನ ತಪ್ಪಿಲ್ಲ ಏನೋ ತಪ್ಪು ನಡೆದೋಗ್ಬಿಟ್ಟಿದೆ ಬಟ್ ತಪ್ಪು ನಂದಲ್ಲ ಅದ್ರ ಬಂದು ಸಿಂಪ್ಲಿ ದೇಡ ಸೆ ದೇವರೇ ತಪ್ಪಾಯ್ತಕ್ಕೆ ಕ್ಷಮಿಸ್ಬಿಟ್ಟು ದೇವ್ರೆ ಏನೋ ಪಾಪ ಮಾಡಿಬಿಟ್ವಿ ಅಂದರೆ ತಪ್ಪಿಬಿಟ್ಟು ಅನ್ ಡಿಫ್ರೆಂಟ್ ಸಿಚುವೇಶನ್ ಆಲ್ ಟುಗೆದರ್ ಆದರೆ ನಾವು ಕಲ್ತ್ಕೊಳ್ಬೇಕಾದ್ರೆ ನಮ್ಮ ಜೀವನದಲ್ಲಿ ಇತರ ಮೇಲೆ ತಪ್ಪು ಒರೆಸೋದನ್ನು ನಾವು ಬಿಡಬೇಕಾಗಿದೆ ದೇವ್ರ ಮೇಲೆ ತಪ್ಪುರ್ಸೋದು ಸೈತನ ಮೇಲೆ ತಪ್ಪುರ್ಸೋದು ನಾನು ಜನರ ಮೇಲೆ ತಪ್ಪುರ್ಸೋದು ಕೆಲವರು ಹಣೆ ಬರೋದ ಮೇಲೆ ಎಲ್ಲ ಬರ್ಕ ಹಣೆ ಬರೋದ ಮೇಲೆ ಕೂಡ ನಮಗೆ ತಪ್ಪುರಿಸ್ತಾರೆ ನಾವು ಪಡ್ಕೊಂಬಂದಿರೋದು ಅಷ್ಟು ಸ್ವಾಮಿ ಅಂತಾರೆ ಹಂಗೆ ಬ ನಾನು ಹಣೆ ಬರ ಅಷ್ಟೇ ಅಂತ ಹೇಳ್ತಾರೆ ಅಂದರೆ ನಂದೇನೋ ತಪ್ಪಿಲ್ಲ ನಾನು ಹಣೆ ಬರದ ಮೇಲೆ ಪ್ರಾಬ್ಲಮ್ ಇನ್ನೂ ಮಾಡರ್ನ್ ಜನರಾದರೆ ನನ್ನ ಡಿ ಎನ್ ಎನೇ ಆ ರೀತಿ ನಾನು ಡಿ ಎನ್ ಎ ನಾನು ಏನು ನಾನು ತಪ್ಪಲ್ಲ ನಾನು ಯಾಕೆ ತಪ್ಪೋದು ನನ್ನ ಡಿ ಎನ್ ಎ ತಪ್ಪು ಯಾವ ರೀತಿ ಹೇಳ್ತೀನಿ ನೋಡಿ ನಮ್ಮ ತಪ್ಪುಗಳಿಗೆ ಯಾವ ರೀತಿ ನಾವು ಬೇರೆಯವ್ರ ಮೇಲೆ ತಪ್ಪು ಬಟ್ ಐ ವಿಲ್ ನೆವರ್ ಕಮ್ ಟು ಅ ಪಾಯಿಂಟ್ ನಂದು ತಪ್ಪು ಅಂತಲ್ಲ ಸಾಮಾನ್ಯವಾಗಿ ನಮ್ಮ ಜೀವನದಲ್ಲಿ ನಾವು ಯಾಕೆ ಕಷ್ಟಗಳಿಗೆ ಗುರಿ ಹಾಕ್ತೇವೆ ಅಂದರೆ ಫೋರ್ ಡಿಫ್ರೆಂಟ್ ಸೋರ್ಸಸ್ ಇರ್ತವೆ ಅರ್ಥ ಆಗ್ತಾ ಇದೆಯಾ ನಮ್ಮ ಜೀವನದಲ್ಲಿ ಯಾಕೆ ನಾವು ಕಷ್ಟಗಳಿಗೆ ಸಿಹಾಕ್ಕೊಳ್ತೇವೆ ಅಂದರೆ ನಾಲ್ಕು ಕಾರಣಗಳಿವೆ ಮೊದಲು ನಮ್ಮ ಸುತ್ತಮುತ್ತಲಿರೋ ಬೇರೆಯವ್ರು ಮಾಡಿದ ತಪ್ಪುಗಳಿಗೆ ನಾವು ಕೂಡ ವಿಕ್ಟಿಮ್ಸ್ ಆಗ್ಬಿಡ್ತೇವೆ ನಿಜನೇ ನಾನೆಲ್ಲ ಹೇಳ್ತಾ ಇಲ್ಲ ನಾನು ಸುಳ್ಳು ಅಂತ ಹೇಳ್ತಾ ಇಲ್ಲ ನಮ್ಮ ಅಪ್ಪ ಮಾಡಿದ ತಪ್ಪುಗಳಿಂದ ನಾವು ಕಷ್ಟ ಅನುಭಿಸಬೇಕಾಗತ್ತೆ ಗಂಡ ಮಾಡಿದ ತಪ್ಪುಗಳಿಂದ ಹೆಂಡತಿ ಅನುಭವಿಸ್ಬೇಕಾಗುತ್ತೆ ಎಂಟಿ ಮಾಡಿದ ತಪ್ಪುಗಳಿಂದ ಗಂಡ ಅನುಭವಿಸ್ಬೇಕಾಗುತ್ತೆ ತಂದೆ ತಾಯಿಗಳು ಮಾಡೋ ತಪ್ಪುಗಳಿಂದ ಮಕ್ಕಳನ್ನು ಬಳಸಬೇಕಾಗತ್ತೆ ಮಕ್ಕಳು ಮಾಡೋ ತಪ್ಪುಗಳಿಂದ ತಂದೆ ತಗೊಳನ್ನು ಬಳಸಬೇಕಾಗತ್ತೆ ಅನೇಕ ಸಾರಿ ನಮ್ಮ ಸುತ್ತಮುತ್ತಲ ಜನರು ಮಾಡಿದ ತಪ್ಪುಗಳಿಂದ ನಾವು ಕಷ್ಟಗಳಿಗೆ ಗುರಿ ಆಗ್ತೇವೆ ಹೌದಾ ಅಲ್ವಾ ಎಸ್ ಒಪ್ಕೊಳ್ತೀರಾ ಎರಡನೇದು ಕೆಲವೊಂದು ಸೈತನ ಕೂಡ ಶೋಧನೆ ತರ್ತಾನೆ ಇಲ್ಲ ಅಂತ ಹೇಳ್ತಾ ಇಲ್ಲ ಕೆಲವು ಕಷ್ಟಗಳಿಗೆ ಇಲ್ಲಿ ಯೋಪನಿಗೆ ಯಾರು ಅಷ್ಟು ಮಾಡಿದ ಅಷ್ಟು ತೊಂದರೆ ಎಲ್ಲರೂ ಕೊಟ್ಟಿದ್ದಾರೋ ಸೈತನನ್ನೇ ಕೆಲವೊಮ್ಮೆ ಸೈತನನು ಕೂಡ ನಮ್ಮ ಜೀವನದ ಅನೇಕ ಕಷ್ಟಗಳನ್ನು ತರ್ತಾನೆ ಶೋಧನೆಗಳನ್ನು ತರ್ತಾನೆ ಕೆಲವೊಮ್ಮೆ ನಮ್ಮ ಕೆಲವೊಮ್ಮೆ ದೇವರು ಕೂಡ ಪರೀಕ್ಷೆ ಮಾಡ್ತಾರೆ ಕೆಲವರನ್ನ ದೇವರು ಕೂಡ ಪರೀಕ್ಷೆ ಮಾಡ್ತಾರೆ ಸೈತನ ಶೋಧನೆ ಮಾಡೋದಕ್ಕೂ ದೇವರು ಪರೀಕ್ಷೆ ಮಾಡೋದಕ್ಕೂ ವ್ಯತ್ಯಾಸ ಏನು ಗೊತ್ತಾ ಟೆಂಪ್ಟೇಷನ್ಗೂ ಟೆಸ್ಟಿಂಗು ಡಿಫ್ರೆನ್ಸ್ ಏನು ಗೊತ್ತಾ ಕೆಲವೊಮ್ಮೆ ಸಹಿತ ನಮ್ಮನ್ನು ಶೋಧಿಸ್ತಾನೆ ಕೆಲವೊಮ್ಮೆ ದೇವರು ನಮ್ಮನ್ನು ಪರೀಕ್ಷೆ ಮಾಡ್ತಾರೆ ಎರಡಕ್ಕಿರೋ ವ್ಯತ್ಯಾಸ ಏನು ಮೀನ್ಸ್ ಆ್ಯಂಡ್ ಮೋಟಿವ್ಸ್ ಎರಡರಲ್ಲಿ ಡಿಫ್ರೆನ್ಸ್ ಇರುತ್ತೆ ದೇವರು ಯಾವತ್ತೂ ಕೂಡ ಕೆಟ್ಟದನ್ನು ಉಪಯೋಗಿಸ್ಕೊಂಡು ನಮ್ಮನ್ನು ಶೋಧನೆಗೆ ಗುರಿ ಮಾಡೋಲ್ಲ ಫಾರ್ ಎಕ್ಸಾಂಪಲ್ ನಿಮ್ಮ ಮುಂದೆ ಒಂದು ರಮ್ನೋ ಬ್ರ್ಯಾಂಡಿನೋ ವಿಸ್ಕಿನೋ ತಂದ್ಬಿಟ್ಟು ನಿಜವಾಗ್ಲೂ ನನ್ನ ಪ್ರೀತಿಸೋದು ಆದರೆ ಕುಡಿಬೇಡ ಅಂತ ದೇವ್ರು ಹೇಳೋಲ್ಲ ದೇವ್ರ ಕೆಟ್ಟದನ್ನು ಉಪಯೋಗಿಸ್ಕೊಳ್ಳಲ್ಲ ನಿಮ್ಮನ್ನು ಶೋಧೆಗೆ ಶೋಧಿಸೋಕ್ಕೋಸ್ಕರ ದೇವ್ರ ಕೆಟ್ಟದನ್ನು ಉಪಯೋಗಿಸ್ಕೊಳಲ್ಲ ಸೈತಾನಂತರ್ತಾನೆ ಸೈತನ್ ತರದೆಲ್ಲ ಕೆಟ್ಟದೆ ಆತನ ಬೇಕಂದ್ರೆ ನಿಮ್ಮನ್ನು ಟೆಂಪ್ಟ್ ಮಾಡ್ತಾನೆ ಯಾರು ನೋಡ್ತಾ ಇಲ್ಲ ಒಂದ್ಸತಿ ಪರೋಲ್ಲ ಮಜಾ ಮಾಡು ಏನಾಗುತ್ತೆ ಎಲ್ಲರೂ ಮಾಡ್ತಾ ಇದ್ದಾರೆ ಆ ರೀತಿ ಟೆಂಪ್ಟ್ ಮಾಡೋದು ಸೈತನನು ಬಟ್ ಡಿಫ್ರೆನ್ಸ್ ಏನು ಸೈತನ ಯಾಕೆ ನಮ್ಮ ಶೋಧನೆ ಮಾಡ್ತಾನೆ ನಮ್ಮನ್ನು ಹೇಗಾದರೂ ಮಾಡಿ ಬೆಳೆಸ್ಬೇಕು ಅಂತ ಆದರೆ ದೇವರು ಪರೀಕ್ಷೆ ಮಾಡ್ತಾರೆ ಯಾವ ರೀತಿ ಪರೀಕ್ಷೆ ಮಾಡ್ತಾರೆ ಅಂದರೆ ದೇವರು ಪರೀಕ್ಷೆ ಮಾಡಿದ್ರು ಯೋಬನ್ನ ಪರೀಕ್ಷೆ ಮಾಡಿದ್ರು ನಾವು ಪರೀಕ್ಷೆ ಮಾಡಿದೆ ಏನಕ್ಕೆ ಅಂದರೆ ದೇವರು ಯಾವತ್ತೂ ನಮ್ಮನ್ನು ಪ್ರಮೋಟ್ ಮಾಡೋದಕ್ಕೋಸ್ಕರ ಈ ಟೆಸ್ಟ್ ಎಕ್ಸಾಮ್ಗಳಲ್ಲಿ ಯಾವ ರೀತಿ ನೋಡ್ತೇವೆ ಸ್ಕೂಲ್ ಕಾಲೇಜ್ಗಳಲ್ಲಿ ನಾವು ಯಾವಾಗ ಪಾಸ್ ಆಗ್ತೇವೋ ಆಮೇಲೆ ಏನಿರುತ್ತೆ ಪ್ರಮೋಷನ್ಸ್ ಇರುತ್ತೆ ಸೊ ದೇವರು ನಮ್ಮನ್ನು ಯಾಕೆ ಪರೀಕ್ಷೆ ಮಾಡ್ತಾರೆ ಅಂದರೆ ನಮ್ಮನ್ನು ಇನ್ನೊಂದು ಹಂತಕ್ಕೆ ಇನ್ನೊಂದು ಮಟ್ಟಕ್ಕೆ ನಮ್ಮನ್ನು ಕರೆದುಕೊಂಡು ಹೋಗೋದಕ್ಕೋಸ್ಕರ ಸೊ ಯಾ ಹೇಗೆಲ್ಲ ನಮ್ಮ ಕಷ್ಟ ಬರುತ್ತೆ ನಮ್ಮ ಜೀವನದಲ್ಲಿ ಬೇರೆಯವ್ರು ಮಾಡಿದ ತಪ್ಪುಗಳಿಂದ ಬರುತ್ತೆ ಸೈತನಿಂದ ಬರುತ್ತೆ ಕೆಲವೊಮ್ಮೆ ದೇವರಿಂದ ಕೂಡ ಬರುತ್ತೆ ಕೆಲವೊಮ್ಮೆ ನಾವು ಮಾಡಿದ ಸ್ವತಃ ನಮ್ಮ ತಪ್ಪುಗಳಿಂದ ಕೂಡ ಆಗುತ್ತೆ ಆದರೆ ಅನೇಕ ಸಾರಿ ಇದನ್ನು ಒಪ್ಕೊಳ್ಳೋದಿಲ್ಲ ನಮ್ಮಿಂದೇನೇ ಆಯಿತು ಸ್ವಾಮಿ ಅಂತ ನಾವು ನಂದೇ ತಪ್ಪು ಅಂತ ನಾವು ಒಪ್ಕೊಳ್ಳೋಕ್ಕೆ ಬಯಸೋದಿಲ್ಲ ಸೊ ನಾವು ಅದನ್ನು ನಾವು ಈ ನಾಲ್ಕರಿಂದ ಕೂಡ ಕಷ್ಟ ಬರುತ್ತೆ ಸೊ ಬೇರೆ ಜನರಿಂದ ಕಷ್ಟ ಬಂದಾಗ ನಾವೇನು ಮಾಡಬೇಕು ಜಗಳ ಮಾಡಬೇಕಾ ಏನು ಮಾಡಬೇಕು ಕ್ಷಮಿಸೋದನ್ನು ಕಲಿಬೇಕು ಸೈತಾನ್ಗಳಿಂದ ಕಷ್ಟ ಬಂದಾಗ ಏನು ಮಾಡಬೇಕು ನಾವು ಎದುರಿಸ್ಬೇಕು ಪ್ರಾರ್ಥನೆಯಿಂದ ನಂಬಿಕೆಯಿಂದ ಜಯಿಸಬೇಕು ದೇವರಿಂದ ಪರೀಕ್ಷೆ ಉಂಟಾದಾಗ ಏನು ಮಾಡಬೇಕು ದೇವರನ್ನ ನಂಬಬೇಕು ಆ ಪರೀಕ್ಷೆಯಲ್ಲಿ ನಾವು ಉತ್ತೀರ್ಣರಾಗಬೇಕು ನಮ್ಮದೇ ತಪ್ಪುಗಳಿಂದ ಕಷ್ಟಗಳು ಸಿಲು ಸಿಲ್ಕೊಂಡಾಗ ಒಪ್ಕೊಳ್ಬೇಕು ದೇರದ ಕ್ಷಮೆ ಬೇಡಬೇಕು ಆವಾಗ ನಾವು ಮುಂದೆ ಹೋಗೋದಕ್ಕೆ ಸಾಧ್ಯ ಹಾಲೆ ಲೂವಿಯ ನಾವು ಬೇರೆಯವ್ರ ಮೇಲೆ ತಪ್ಪು ಒರ್ಸೋದ್ರಿಂದ ಯಾವ ಪ್ರಯೋಜನ ಇಲ್ಲ ಫುಟ್ಬಾಲ್ ಗೇಮಲ್ಲಿ ಸೆಲ್ಫ್ ಗೋಲ್ ಅಂತ ಇದೆ ಕೇಳಿದ್ದೀರ ಅದೇನಾಗುತ್ತೆ ಸೆಲ್ಫ್ ಗೋಲ್ ಹೊಡೆದಾಗ ನಿಮ್ಮ ಟೀಮ್ ಅವರು ನಿಮ್ಮ ಗೋಲ್ ಪೋಸ್ಟ್ಗೆ ಬಾಲ್ನ ಹೊಡ್ಕೊಂಡ್ರೆ ಏನಾಗುತ್ತೆ ಗೋಲ್ ಯಾರಿಗೋಗುತ್ತೆ ನಿಮ್ಮ ಆಪೋನೆಂಟ್ಗೆ ಹೋಗುತ್ತೆ ನೀವು ಸೋಲ್ತೀರಾ ನೀವು ಯಾವಾಗೆಲ್ಲ ಬೇರೆಯವ್ರನ್ನ ತಪ್ಪುರ್ಸ್ತರೆ ಏನಾಗ್ತಾಯಿದೆ ಗೊತ್ತಾ ನಿಮ್ಮ ಗೋಲ್ ನೀವೇ ಹೊಡ್ಕೊಳ್ತಾ ಇದ್ದೀರ ಸಹಿತ ನನಗೆ ಜಯ ಕೊಡ್ತಾಯಿದ್ದೀರಾ ಅದೇ ಆಗ್ತಾ ಇರೋದು ಯಾವಾಗೆಲ್ಲ ನೀವು ಬೇರೆಯವ್ರನ್ನ ತಪ್ಪುರ್ಸಿದ್ರೆ ಮೂರು ದಿವಸ ನಡೆಯುತ್ತೆ ಯು ಆರ್ ಬಿಕಮಿಂಗ್ ಸೆಲ್ಫ್ ರೈಚಸ್ ಯಾವಾಗ ಬೇರೆಯವ್ರ ತಪ್ಪು ನೀವು ಹೊರಿಸ್ತೀರೋ ಅಂದರೆ ನಾನು ನೀತಿವಂತನು ನಾನು ಒಳ್ಳೆಯವನು ತಪ್ಪೆಲ್ಲ ಯಾರ್ದು ಬೇರೆಯವ್ರದು ಅಂತ ಹೇಳ್ತಾರೆ ಯು ವಿಲ್ ಬಿಕಮ್ ಸೆಲ್ಫ್ ರೈಚಸ್ ಯಾವಾಗ ನೀವು ಬೇರೆಯವ್ರ ಮೇಲೆ ತಪ್ಪನ್ನು ಒರೆಸ್ತಿರೋ ಇನ್ನೊಂದು ಬ್ಲೇಮಿಂಗ್ ಲೀಡ್ಸ್ ಟು ಸೆಲ್ಫ್ ಪಿಟಿ ಅಂದರೆ ಯಾವಾಗಲೂ ಇತ್ತರ ಮೇಲೆ ತಪ್ಪುರಿಸ್ತಿರೋ ನಿಮ್ಮ ಹಾಡು ಯಾವ ರೀತಿ ಇರುತ್ತೋ ಗೊತ್ತಾ ದೇವ್ರೆ ಯಾಕೆ ನನಗಿದೆಲ್ಲ ಈ ರೀತಿ ಆಯಿತು ನಾನು ಅಂತಾನೆ ನಾನು ನಂಬಿಗಸ್ತನ ತಾನೆ ನಾನು ಪ್ರಾರ್ಥನೆ ಇದ್ದೀನಿ ತಾನೆ ಸಭೆಗೆ ಬರ್ತಾಯಿದ್ದೀನಿ ತಾನೆ ಕಾಣಿಕೆ ಕೊಡ್ತಾಯಿದ್ದೀನಿ ತಾನೆ ಸೇವೆ ಮಾಡ್ತಾ ಇದ್ದೀನಿ ತಾನೆ ಯಾಕೆ ನನಗಿಲ್ಲ ಈ ರೀತಿ ಆಯಿತು ಲೋಕದಲ್ಲಿ ಎಲ್ಲರೂ ನೋಡಿ ಎಷ್ಟು ಚೆನ್ನಾಗಿ ಖುಷಿ ಖುಷಿಯಾಗಿ ನಕ್ಕೊಂಡಿದ್ದಾರೆ ನನ್ನ ನನಗೆ ಯಾಕೆ ಈ ರೀತಿ ಇಟ್ ವಿಲ್ ಲೀಡ್ ಯು ಟು ಸೆಲ್ಫ್ ಪಿಟಿ ಅಂದರೆ ನಾನು ಎಷ್ಟು ಒಳ್ಳೆಯವನು ನನ್ನಾಗಿ ಬರೀ ಯಾರು ಇಲ್ಲೋಕದಲ್ಲಿ ಯಾರ ಇದಾರಾ ನಿಮಗೆ ಎಷ್ಟು ಒಳ್ಳೆಯವನು ನಾನು ಬಟ್ ಇಲ್ಲ ನನಗೆ ಆಗಬೇಕಾ ಆಗದೆಲ್ಲ ನನಗೆ ಆಗಬೇಕಾ ಅನ್ನೋ ಒಂದು ಮಾತುಗಳು ನಿಮ್ಮದಾಗಿರುತ್ತೆ ಮೂರನೇ ಸೆಲ್ಫ್ ಬ್ಲೇಮಿಂಗ್ ಲೀಡ್ಸ್ ಟು ಸೆಲ್ಫ್ ಇಂಡಿಕೇಶನ್ ಅಂದರೆ ನಿಮ್ಮ ಪರಿಸ್ಥಿತಿಗಳಿಗೆ ನೀವೇ ನ್ಯಾಯಾಧಿಪತಿಗಳಾಗ್ಬಿಡ್ತೀರಾ ಯು ಬಿಕಮ್ ಎ ಜಡ್ಜ್ ಆಫ್ ಯರ್ ಓನ್ ಪ್ರಾಬ್ಲಮ್ ನಿಮ್ಮ ಪ್ರಾಬ್ಲಮ್ನ ನೋಡಿ ಯಾರ್ದು ತಪ್ಪಂತ ನೀವೇ ನೆಡ್ಸ್ಬಿಟ್ಟಿದ್ದೀರಾ ಅಂದರೆ ಜಡ್ಜ್ ಯಾರಾದಂಗೆ ಅರ್ಥ ನೀವೇ ಆದಂಗೆ ನೀವು ಜಡ್ಜ್ ಆದರೆ ನಿಮ್ಮ ಕೇಸ್ಗಳಿಗೆ ನೀವು ತಪ್ಪಂತ ಹೇಳ್ಕೊಳ್ತೀರಾ ರೀಸೆಂಟಾಗಿ ಅದು ಒಬ್ಬ ಜಡ್ಜ್ ಇದ್ದ ನಮ್ಮ ದೇಶದಲ್ಲಿ ಒಂದು ಒಂದು ರೇಪ್ ಕೇಸ್ ಇತ್ತು ಅವನೇ ಜಡ್ಜ್ ಅದಕ್ಕೆ ಅವನೇನು ಮಾಡ್ತಾನೆ ತಪ್ಪೇ ಇಲ್ಲ ಅಂತ ಡಿಕ್ಲೇಷನ್ ಮಾಡಿದೆ ಅದಾದಮೇಲೆ ಎಂ ಪಿ ಆ ಆ ರೀತಿಯಾಗಿ ನಾವು ಜಡ್ಜ್ ಆದರೆ ನಮ್ಮ ಸನ್ನಿವೇಶಗಳಿಗೆ ನಾವು ಕೊಡೋದ ತೀರ್ಮಾನ ಯಾವುದಾಗಿರುತ್ತೆ ಖಂಡಿತ ನಮ್ಮ ತಪ್ಪಲ್ಲ ಅಂತ ಹೇಳ್ಕೊಳ್ತೇವೆ ಬಟ್ ನಾವು ಈ ರೀತಿಯಾಗಿ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ನಾವು ಬೆಳೆದಕ್ಕೆ ಸಾಧ್ಯವೇ ಇಲ್ಲ ಸೊ ಯೋಬನಿಂದ ನಾವು ಇವತ್ತು ಮುಂಜಾನೆ ಕಲಿತ್ಕೊಳ್ಬೇಕಾದ ಪಾಠ ಏನಂದರೆ ನಮ್ಮ ಜೀವನದಲ್ಲಿ ಆಗ್ತಾರಂಥ ಸನ್ನಿವೇಶಗಳಿಗೆ ನಾವು ಏನಾಗಿದ್ದೇವೋ ಅದು ಬೇರೆಯವ್ರ ಮೇಲೆ ತಪ್ಪು ಒರೆಸೋದನ್ನು ಬಿಟ್ಟು ನಮ್ಮ ಜವಾಬ್ದಾರಿಯನ್ನು ನಾವು ತಿಳ್ಕೊಳ್ಬೇಕಾಗಿದೆ ಇನ್ನೂ ಕೆಲವರು ಇರ್ತಾರೆ ಅದು ಕೂಡ ಕೇರ್ಫುಲ್ ಆಗಿರಬೇಕು ಅವ್ರು ಏನೇ ಆದರೂ ಕೂಡ ತಮ್ಮೆಲ್ಲ ಮೇಲೆ ಹಾಕೊಂಡ್ಬಿಡ್ತಾರೆ ನಾನೇ ಕಾರಣ ಅಂದ್ಕೊಂಡು ಅದು ಬ ಅದು ಆಗಿ ಅಂತ ಹೇಳ್ತಾರೆ ನಾನು ನಿಮ್ಮ ಸಮಸ್ಯೆದಲ್ಲಿ ನಿಮ್ಮ ಪಾಲ್ ಏನಿದೆಯೋ ಅದನ್ನ ಒಪ್ಕೊಳ್ಬೇಕು ಆಮೇಲೆ ಲೂಯ್ಯ ಯೋಬನಿಂದ ಇವತ್ತು ನಾವು ಕಲಿಯುವಂಥರಾಗೋಣ ಯೋಬನೇನು ಮಾಡ್ದ ತನ್ನ ಜೀವನದಲ್ಲಿ ಎಲ್ಲ ನಷ್ಟ ಅಷ್ಟು ನಷ್ಟ ಅಷ್ಟು ಹಾನಿ ಅಷ್ಟು ವಿಪತ್ತುಗಳು ಒಂದೇ ದಿನದ ಸಂಭವಿಸಿದ್ರು ಕೂಡ ಆತನ ಏನು ಮಾಡ್ತಾನೆ ದೇವರನ್ನ ಆರಾಧಿಸ್ತಾ ಇದ್ದಾನೆ ದೇವರ ಮೇಲೆ ತಪ್ಪನ್ನು ಹೊರಿಸಲಿಲ್ಲ ದೇವರು ಒಳ್ಳೆಯವನು ಆತನೆಂದಿಗೂ ಕೂಡ ನಮ್ಮ ಕೀಡನ್ನು ಯೋಚಿಸುವ ದೇವರು ಅಲ್ಲ ಮಾಡೋ ದೇವರು ಅಲ್ಲ ಅಲ್ಲಿ ಬಂದರೆ ನಮ್ಮ ಜೀವನದ ಕಷ್ಟ ಅನುಭವಿಸ್ತಿದ್ದಕ್ಕೆ ಅದು ಕಾರಣ ಬೇರೆ ಏನೇ ಆಗಿರ್ಬೋದು ಬಟ್ ದೇವರಂತೂ ಅಲ್ಲ ಬಟ್ ನಾವು ನಂಬಿಗಸ್ಥರಾಗಿ ಅವನ ಸನ್ನಿವೇಶದಲ್ಲಿ ನಾವು ಬಲವುಳ್ಳವರಾಗಿ ನಿಂತುಕೊಳ್ಳೋದಾದರೆ ಆ ಎಲ್ಲ ಸನ್ನಿವೇಶಗಳನ್ನು ದೇವರು ನಮ್ಮ ಒಳ್ಳೇದಿಕ್ಕಾಗಿ ತಿರುಗಿಸುವಂಥ ದೇವರು